ರಾಜಧಾನಿ ಬೆಂಗಳೂರಿನಲ್ಲೂ ಕನ್ನಡದ ಹಬ್ಬದ ಕಂಪು ಪಸರಿಸಿತ್ತು. ಸಿಲಿಕಾನ್ ಸಿಟಿ ಇವತ್ತು ಕೆಂಪು ಹಳದಿಮಯವಾಗಿತ್ತು. ರಸ್ತೆ ರಸ್ತೆಯಲ್ಲೂ ಕನ್ನಡಾಂಬೆಯ ಮೆರವಣಿಗೆ ನಡೆಯಿತು. ಡೊಳ್ಳು ನಗಾರಿಗಳ ಸದ್ದು ಎಲ್ಲರ ಮನಸೂರೆಗೊಂಡಿತ್ತು. ಕನ್ನಡದ ಕಹಳೆ ಮೊಳಗಿದೆ, ಕೆಂಪು ಹಳದಿ ಕಂಪು ಹರಡಿದೆ. ತಾಯಿ ಭುವನೇಶ್ವರಿಯ ಮೆರವಣಿಗೆ ಸಾಗುತ್ತಿದ್ದು ರಾಜಧಾನಿಯಲ್ಲಿ ರಾಜ್ಯೋತ್ಸವದ ಸಂಭ್ರಮ ಮೇಳೈಸಿದೆ. ರಾಜ್ಯ ರಾಜಧಾನಿಯಲ್ಲಿ ಇವತ್ತು ಕನ್ನಡದ ಡಿಂಡಿಮ ಮೊಳಗಿತ್ತು. ಅರವತ್ತೊಂಬತ್ತನೇ ರಾಜ್ಯೋತ್ಸವದ ರಂಗು ಎಲ್ಲೆಲ್ಲೂ ಮನೆ ಮಾಡಿತ್ತು. ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ನಡೆದ ಕನ್ನಡ ಉತ್ಸವದಲ್ಲಿ ಸಿಎಂ, ಡಿಸಿಎಂ ಸೇರಿ ಸರ್ಕಾರದ ಅನೇಕರು ಹಾಜರಿದ್ರು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಕನ್ನಡದ ಡಿಂಡಿಮ ಬಾರಿಸಿದ್ರು. ಕನ್ನಡ ಧ್ವಜಾರೋಹಣ ಮಾಡಿ ಮಾತನಾಡಿದ ಸಿಎಂ, ಸೋಷಿಯಲ್ ಮೀಡಿಯಾಗಳಲ್ಲಿ ಕನ್ನಡವನ್ನ ಹೀಯಾಳಿಸೋರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೇವೆ, ಕನ್ನಡಿಗರ ತಂಟೆಗೆ ಬಂದ್ರೆ ಹುಷಾರ್ ಅಂತ ಎಚ್ಚರಿಕೆ ಕೊಟ್ರು.
ನಾವು ಯಾವುದೇ ಕಾರಣಕ್ಕೆ ನಮ್ಮ ಭಾಷೆಯನ್ನ ಬಲಿ ಕೊಟ್ಟು ಉದಾರಿಗಳಾಗಬಾರದು. ನಾನು ಉದಾರತನವನ್ನ ಉದಾರಿತನವನ್ನ ವಿರೋಧ ಮಾಡಲ್ಲ, ಉದಾರಿಗಳಾಗಿರ್ಬೇಕು. ಆದರೆ ನಮ್ಮ ಭಾಷೆಯನ್ನ ಬಲಿ ಕೊಟ್ಟು ಉದಾರಿಗಳಾಗಬಾರದು.
ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ, ಕನ್ನಡವನ್ನ ಬದುಕಿನ ಭಾಷೆಯಾಗಿಸೋದೇ ನಮ್ಮ ಗುರಿ ಅಂತಂದ್ರು.
ಎರಡು ಸಾವಿರ ವರ್ಷ ಇತಿಹಾಸ ಉಳ್ಳಂತ ಈ ಕನ್ನಡ ಭಾಷೆಯನ್ನ ನಾವೆಲ್ಲ ಕೂಡ ಕಾಪಾಡಿಕೊಂಡು ನಾವೆಲ್ಲ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಇನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ರಥಕ್ಕೆ ಚಾಲನೆ ನೀಡಲಾಯಿತು. ವಿವಿಧ ಕನ್ನಡ ಸಂಘಟನೆಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ವು. ಕಲಾ ತಂಡಗಳು ರ್ಯಾಲಿಗೆ ಮೆರುಗು ನೀಡಿದ್ವು. ನಗರದ ರಸ್ತೆಗಳಲ್ಲಿ ಕನ್ನಡ ರಥ ಸಂಚರಿಸಿ ವಿಧಾನಸೌಧಕ್ಕೆ ತಲುಪಿತ್ತು. ಇನ್ನು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಅರವತ್ತೊಂಬತ್ತು ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
Karnataka Rajyotsava ಸಮಿತಿ ವತಿಯಿಂದ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಕನ್ನಡ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಲ್ಲೇಶ್ವರಂನಲ್ಲಿರುವ ಬಿಜೆಪಿ ರಾಜ್ಯ ಕೇಂದ್ರ ಕಚೇರಿಯಲ್ಲೂ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕರ್ನಾಟಕ ತಮಿಳುನಾಡು ರಾಜ್ಯ ಗಡಿ ಭಾಗದ ಆನೇಕಲ್ ಪಟ್ಟಣದಲ್ಲಿ ಕನ್ನಡದ ಕಂಪು ಪಸರಿಸಿತ್ತು. ನೆಲಮಂಗಲದಲ್ಲೂ ಕನ್ನಡದ ಹಬ್ಬವನ್ನ ಸಡಗರದಿಂದ ಆಚರಿಸಲಾಯಿತು. Bureau report, T V nine.